ಮೈದಾ, ಸಕ್ಕರೆ, ಓವನ್, ಬೆಣ್ಣೆ ಇವ್ಯಾವೂ ಇರ್ಲಾರ್ದಂಗೆ ನಾವು ಈಸಿಯಾಗಿ ಗೋಧಿ ಹಿಟ್ಟಿನ ಬಿಸ್ಕಿಟು ಮನೆಯೊಳಗೆ ಮಾಡ್ಕೋಬೋದು. ಅಜ್ಜಿ ಮಾಡ್ತಿರುವಂತಹ ರೆಸಿಪಿ ಇದು. ಮೊದಲಿನ ಕಾಲದೊಳಗೆ ಭಾಳ ಟೇಸ್ಟಿಯಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ದೇಸಿ ಕುಕೀಸ್ ಅಂತಲೇ ಹೇಳ್ಬೋದು, ಅಥವಾ ಅಜ್ಜಿಯ ಕೈ ರುಚಿಯಲ್ಲಿ ಮಾಡುವಂತಹ ಗೋಧಿ ಹಿಟ್ಟಿನ ಕುಕೀಸ್ ಅಥವಾ ಬಿಸ್ಕೆಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ಬರ್ರಿ. ಮಾಡೋದು ಭಾಳ ಈಸಿಯಾಗೈತಿ, ಕಡಿಮೆ ಇಂಗ್ರೀಡಿಯೆಂಟ್ಸ್ ಮತ್ತು ರುಚಿ ಮಾತ್ರ ಅದ್ಭುತವಾಗಿರ್ತೈತಿ ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಇದನ್ನು ಮಾಡೋದು ಹೆಂಗೆ ಅಂತಂದ್ರೆ, ಮೊದಲಿಗೆ ನಾವು ಒಂದು ಪಾತ್ರೆ ಒಳಗೆ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕಿ, ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಇದನ್ನ ಒಂದು ಸ್ವಲ್ಪ ಕರಗಿಸ್ಕೊಳ್ತೇನೆ. ಅದನ್ನು ಕರಗಿಸ್ಕೊಳಕ್ಕಿಟ್ಟು ಈ ಕಡೆ ಒಂದು ಪಾತ್ರೆ ಒಳಗೆ 2 ಕಪ್ನಷ್ಟು ಗೋಧಿ ಹಿಟ್ಟು, 1 ಚಮಚದಷ್ಟು ಗಸಗಸೆ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಏಲಕ್ಕಿ ಪುಡಿ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಹಂಗೆ 1 ಚಮಚದಷ್ಟು ತುಪ್ಪನೂ ಹಾಕ್ಕೊಳ್ತೀನಿ. ಆ ತುಪ್ಪ ಹಾಕೋದ್ರಿಂದ ಬಿಸ್ಕಿಟು ಭಾಳ ಹಗುರವಾಗಿಯೂ ಬರ್ತಾವೆ ಮತ್ತು ಅಷ್ಟು ಟೇಸ್ಟಿನೂ ಅನಿಸ್ತೈತಿ. 1 ಚಮಚದಷ್ಟಾದ್ರೆ ಸಾಕು. ಮೊದಲು ಡ್ರೈ ಇಂಗ್ರೀಡಿಯೆಂಟ್ಸ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಇನ್ನೂ ಒಂದು ಕಡೆ ಬೆಲ್ಲ ಕರ್ಗಿಸ್ಕೊಳಕ್ಕೆ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊಳ್ತೀನಿ. ಬೆಲ್ಲ ಕರಗಿಸಿದ್ರೆ ಸಾಕು, ಇದನ್ನೇನು ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅದ್ರೊಳಗೆ ಬೆಲ್ಲದೊಳಗೆ ಕಲ್ಲದೇನಾರು ಇದ್ರೆ ಸೋಸಿ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹಂಗನ ಹಾಕ್ಕೋಬೋದು. ಈಗ ಬೆಲ್ಲ ಕರಗಿಸಿರೋದನ್ನು ಹಾಕ್ಕೊಳ್ತೀನಿ. ನಾನಿಲ್ಲಿ ಬೆಲ್ಲ ಕರಗಿಸೋದೇನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಇದೇನು ಪಾಕ ಮಾಡ್ಕೊಳ್ಳೋದಲ್ಲಲ್ಲ, ನಾನು ಹಂಗೆ ಬೆಲ್ಲ ಕರಗಿಸಿ ಹಾಕ್ಕೊಂಡೇನಿ. ಫಸ್ಟ್ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಬಿಸಿ ಐತಿ, ಹೀಗಾಗಿ ಚಮಚಲಿಂದನೇ ಮಿಕ್ಸ್ ಮಾಡ್ಕೊಳಕತ್ತೀನಿ. ಗಸಗಸೆ ಹಾಕೋದ್ರಿಂದ ಘಮನೂ ಚಲೋ ಬರ್ತೈತಿ ಮತ್ತು ಏಲಕ್ಕಿ ಪುಡಿ ಫ್ಲೇವರು ಚಲೋ ಇರ್ತೈತಲ್ಲ, ಬಿಸ್ಕಿಟ್ ಭಾಳ ರುಚಿ ಅಂತ ಅನ್ನಿಸ್ತಾವೆ. ಈಗ ನಾವು ಮಾಡುವಂಥ ಬಿಸ್ಕಿಟ್ ಒಳಗೆ ಏನಂತಂದ್ರೆ ಮೈದಾ, ಸಕ್ಕರೆ, ಆಮೇಲೆ ವೆನಿಲಾ ಫ್ಲೇವರ್ ಸಲುವಾಗಿ ವೆನಿಲಾ ಎಸೆನ್ಸ್ ಹಾಕ್ತಾರೆ ಮತ್ತು ಬೆಣ್ಣೆ ಅದೆಲ್ಲ ಹಾಕಿರ್ತಾರೆ. ಬೆಣ್ಣೆನೂ ಜಾಸ್ತಿನೇ ಬೇಕಾಗ್ತೈತಿ. ಈಗ ನಾವು ಮನೆಯೊಳಗೆ ಬರೀ ಒಂದು 2 ಚಮಚದಷ್ಟು ತುಪ್ಪದೊಳಗನೆ ಈ ಒಂದು ಬಿಸ್ಕಿಟ್ನ ಮಾಡ್ಕೋಬೋದು ನೋಡಿರಿ. ಮತ್ತು ಅದು ಮೈದಾ ಇರ್ಲಾರ್ದಂಗೆ, ಈಗ ಮೈದಾ ಅವಾಯ್ಡ್ ಮಾಡೋರು ಜಾಸ್ತಿ, ಹೀಗಾಗಿ ಗೋಧಿ ಹಿಟ್ಟನ್ನು ಬಳಸಿ ಮಾಡೋದ್ರಿಂದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಸೊ ಸ್ವಲ್ಪ ನಾನು ಅದು ಬೆಲ್ಲದ ನೀರನ್ನ ಹಾಕಿ ಕಲಸ್ಕೊಂಡು ಸ್ವಲ್ಪ ಸಾಫ್ಟಾಗಿ ಕಲಸ್ಕೊಳ್ತೀನಿ. ಈಗ ನಾವು ಚಪಾತಿ ಮಾಡ್ತೀವಿ ನೋಡಿರಿ, ಅದ ಒಂದು ಹದದೊಳಗೆ ಕಲಸ್ಕೋಬೇಕಾಗ್ತೈತಿ. ಈ ಥರ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಒಂದು 5 ನಿಮಿಷದವರೆಗೂ ಹಿಂಗೆ ನಾದ್ಕೊಳ್ರಿ, ಅಂದ್ರೆ ಹಗುರವಾಗಿ ಬರ್ತಾವೆ ಬಿಸ್ಕಿಟ್. ಮತ್ತು ಇದನ್ನೇನು ಹಿಟ್ಟು ನೆನೆಸಿಡೋ ಅವಶ್ಯಕತೆನೇ ಏನಿಲ್ಲ, ನಾವು ಹಿಟ್ಟು ನಾದ್ಕೊಂಡು ಕೂಡ್ಲೇ ಮಾಡ್ಕೋಬೋದು. ಈಗ ಹಿಟ್ಟು ಕಲಸೇನಿ, ಕೈಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು 5 ನಿಮಿಷದವರೆಗೂ ಹಿಟ್ಟನ್ನ ಸರಿಯಾಗಿ ನಾದ್ಕೊಳ್ತೀನಿ. ಆ ತುಪ್ಪ ಹಚ್ಚಿ ನಾದೋದ್ರಿಂದ ಹಿಟ್ಟು ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ಆಗತ್ತೆ ಮತ್ತು ಹಗುರವಾಗಿಯೂ ಬರ್ತೈತಿ. ಒಂದು ಸ್ವಲ್ಪ ನಾದ್ಕೋಬೇಕು ಜಾಸ್ತಿ. 1 ಚಮಚದಷ್ಟು ತುಪ್ಪ ಹಾಕೀನಿ ಮತ್ತು ನಾನು ಹಾಕಿ ನಾದ್ಕೊಳ್ತೀನಿ.
ಹಂಗೆ ನಾನು ಗ್ಯಾಸ್ ಮೇಲೆ ಹಂಚು ಕೂಡ ಕಾಯೋದಕ್ಕಿಟ್ಟನೆ ಸಣ್ಣ ಉರಿ ಒಳಗೆ. ಇದಕ್ಕೆ ಜಾಸ್ತಿ ಉರಿ ಮಾಡ್ಕೋಬಾರ್ದು, ಸಣ್ಣ ಉರಿ ಒಳಗನ ಬೇಯಿಸ್ಕೋಬೇಕಾಗ್ತೈತಿ. ಆಮೇಲೆ ಇದಕ್ಕೆ ನಾವು ಹಿಟ್ಟು ನೋಡ್ರಿ ಇಷ್ಟು ಸಾಫ್ಟಾಗಿ ಬರಬೇಕು. ಈಗ ನಾನು ಒಂದು ಈಗೇನು ನಾನು ಕಲಸ್ಕೊಂಡಿದ್ರಲ್ಲ ಅದರ ಅರ್ಧ ಭಾಗದಷ್ಟು ತೊಗೊಂಡು ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಚಿ ನಾದ್ಕೊಳ್ತೀನಿ. ಜಾಸ್ತಿ ತೆಳ್ಳಗೆ ಬೇಡ, ನೀವೇನಾರ ಜಾಸ್ತಿ ತೆಳ್ಳಗೆ ಮಾಡಿ ಇದನ್ನ ಬೇಯ್ಸಕ್ಕೆ ಹೋದ್ರೆ ಅವು ಕುಕ್ಕೀಸ್ ಏನಾಗ್ಬಿಡ್ತಾವೆ, ಗಟ್ಟಿ ಅಂತ ಅನ್ನಿಸ್ತಾವೆ, ಗಟ್ಟಿಯಾಗಿ ಬಿಡ್ತಾವೆ. ಅಂದ್ರೆ ಹಪ್ಪಳದಂಗೆ ಗಟ್ಟಿ ಅನ್ನಿಸ್ಬಿಡ್ತಾವೆ. ಸ್ವಲ್ಪ ದಪ್ಪವಾಗಿ ಉದ್ಕೊಂಡ್ರೆ ಹಗುರವಾಗಿ ಬಾಯಾಗ ಟೇಸ್ಟ್ ಅನ್ನಿಸ್ತೈತಿ. ಸ್ವಲ್ಪ ದಪ್ಪದಾಗಿನ ಉದ್ಕೊಳ್ರಿ. ಉದ್ಕೊಂಡು ಈಗ ರೌಂಡ್ ಶೇಪಾಗಿ ಕಟ್ ಮಾಡ್ಕೊತೀನಿ. ಒಂದು ಬಟ್ಲದಿಂದ ಇವನ್ನ ರೌಂಡ್ ಶೇಪಾಗಿ ಕಟ್ ಮಾಡ್ಕೊತೀನಿ. ಅಷ್ಟು ಈಸಿ ಐತಿದು. ಒಂದು 5-6 ಬರ್ತಾವ ನೋಡಿರಿ. ಸ್ವಲ್ಪ ದಪ್ಪ ತೋರಿಸ್ತೀನಿ ನಾನು ನಿಮ್ಗೆ ಎಷ್ಟು ದಪ್ಪ ಇರ್ಬೇಕು ಅನ್ನೋದು. ಅಷ್ಟು ದಪ್ಪ ಉದ್ಕೊಂಡ್ರೆ ಸಾಕು. ಈಗ ಒಂದು ಬಟ್ಲ ತೊಗೊಂಡೆ ನೋಡಿರಿ. ಈಗ ಹಿಂಗೆ ಅವನ್ನ ಕಟ್ ಮಾಡ್ಕೊಳ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ನ ಕಟ್ ಮಾಡ್ಕೊಬೋದು. ನಾನಿಲ್ಲಿ ರೌಂಡ್ ಬಟ್ಲ ತೊಗೊಂಡು ರೌಂಡಾಗಿನ ಕಟ್ ಮಾಡ್ಕೊಳತ್ತೀನಿ. ಈ ಒಂದು ಕುಕ್ಕೀಸು ನಮ್ಮ ಮನೆಯೊಳಗೆ ನಮ್ಮ ಅಜ್ಜಿ ಮಾಡ್ತಿದ್ರು, ಬಹಳ ರುಚಿ ಅಂತ ಅನಿಸ್ತಿತ್ತು. ಭಾಳ ಹಳೇ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ಇವನ್ನ ಮಾಡಿ ಇಟ್ಬಿಟ್ರೆ ಒಂದು ತಿಂಗ್ಳವರೆಗೂ ಇಟ್ಕೊಂಡು ಡಬ್ಬಾದೊಳಗೆ ಹಾಕಿಟ್ಕೊಂಡು ತಿನ್ಬೋದು. ಈಗ ಹುಡುಗರಿಗೆ ಲಂಚ್ ಬಾಕ್ಸ್ಗೂ ಇವನು ಒಂದೊಂದು ಎರಡೆರಡು ಕುಕ್ಕೀಸ್ನ ಇಡ್ಬೋದು. ಇಷ್ಟಪಟ್ಕೊಂಡು ತಿಂತಾರೆ ಎಲ್ಲರೂ, ದೊಡ್ಡವರು ಸಣ್ಣವರು ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ ನೋಡ್ರಿ, ಅಷ್ಟು ರುಚಿ ಅನಿಸ್ತೈತಿ. ಏಲಕ್ಕಿ ಪುಡಿ ಬದಲಾಗಿ ಬೇಕಿದ್ರೆ ನೀವು ಒಂದು ಸ್ವಲ್ಪ ಟೇಸ್ಟ್ ಒಳಗೆ ಫ್ಲೇವರ್ ಒಳಗೆ ಬದಲಾವಣೆ ಇರಲಿ ಅಂದ್ರೆ ನೀವು ವೆನಿಲಾ ಎಸೆನ್ಸ್ನು ಹಾಕ್ಕೋಬೋದು ಇದಕ್ಕೆ. ನಾನಿಲ್ಲಿ ಪಕ್ಕಾ ದೇಸಿ ಒಂದು ರುಚಿ ಇರಲಿ ಅಂಥೇಳಿ ಇವನ್ನೆಲ್ಲ ಹಾಕಿ ಮಾಡೇನಿ ಅಷ್ಟೆ. ನಮ್ಮ ಮನೆಯೊಳಗೆ ನಮ್ಮ ಅಜ್ಜಿನೂ ಹಿಂಗೆ ಮಾಡ್ತಿದ್ರು, ಹೀಗಾಗಿ ನಾನು ಈ ರೆಸಿಪಿನ ನೆನಪಾತು, ಅದಕ್ಕೆ ನಿಮಗೂ ತೋರ್ಸಾತ್ತೀನಿ. ಇಲ್ಲಿ ಹಂಚಿಗೆ ಒಂದು ಚಮಚದಷ್ಟು ತುಪ್ಪ ಹಾಕೀನಿ. ಮತ್ತು ಇವನ್ನ ಒಂದೊಂದು ಬಿಸ್ಕೆಟ್ಸ್ನ ಈ ಥರ ಇಟ್ಕೊಂಡು ಒಂದು ಐದಾರು, ಒಂದು ಸಲಕ್ಕೆ ಒಂದು ಐದಾರು ಬಿಸ್ಕಿಟ್ ಬೇಯ್ತವೆ. ಕುಕ್ಕರ್ನಾಗ ಇಟ್ಟು ಬೇಯಿಸೋದು ಅವಶ್ಯನೇ ಇಲ್ಲ ನೋಡಿರಿ. ಹಿಂಗೆ ಒಂದು 15 ನಿಮಿಷ, ಒಂದು 10 ನಿಮಿಷನಾಗ ಬೆಂದು ಬಿಡ್ತಾವೆ ಇವು. ಇವು ಕುಕ್ಕರ್ನಾಗ ಆದ್ರೂ ಇನ್ನೂ ಸ್ವಲ್ಪ ಟೈಮ್ ಹಿಡಿತೈತಿ, ಆದ್ರೆ ಅದು ಟೇಸ್ಟ ಬೇರೆ, ಇದ್ರದ್ದು ಟೇಸ್ಟ ಬೇರೆ. ಇವನ್ನ ಒಂದು ಸ್ವಲ್ಪ ಈ ಥರ ನಾವು ನಿಧಾನವಾದಂಥ ಉರಿ ಒಳಗೆ ರೋಸ್ಟ್ ಮಾಡ್ಕೋಬೇಕು. ಇವು ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಕಲಸ್ಕೊಂಡ್ರೆ ಗಟ್ಟಿ ಚಲೋ ಬರುತ್ತವೆ, ಬೆಂದ ಮೇಲೆ ರುಚಿ ಅಂತ ಅನ್ನಿಸ್ತಾವೆ. ಇಲ್ಲಾಂದ್ರೆ ಬಿಸ್ಕೆಟ್ ಸ್ವಲ್ಪ ಗಟ್ಟಿ ಅಂತ ಅನಿಸ್ತೈತಿ ಒಂದನೇದು. ಎರಡನೇದು ತೆಳ್ಳಗೆ ಉದ್ಕೊಂಡ್ರೂ ಗಟ್ಟಿ ಅಂತ ಅನ್ನಿಸ್ತಾವೆ. ಹೀಗಾಗಿ ಒಂಚೂರು ದಪ್ಪವಾಗಿನ ಉದ್ಕೊಳ್ರಿ. ಎರಡು ಸೈಡು ಚೆಂದಾಗೆ ಬೇಯಿಸ್ಕೊಳ್ರಿ. ಮತ್ತು ನೀವು ಏನೇನು ಜಾಸ್ತಿ ತುಪ್ಪ ಹಾಕೋ ಅವಶ್ಯನೇ ಇಲ್ಲ. ಬೇಯಿಸೋವಾಗೂ ಸ್ವಲ್ಪ ಒಂದು ಸಲ ಹಾಕಿಬಿಟ್ರೆ ಸಾಕು ಹಂಚಿಗೆ ತುಪ್ಪನ. ಇಷ್ಟ ಆದ್ರೆ ಸಾಕು ನೋಡಿರಿ.
ಎರಡೂ ಕಡೆಯೂ ಸರಿಯಾಗಿ ಬೇಯಿಸ್ಕೊಳ್ರಿ. ಹಿಂಗೆ ಈ ಥರ ತಿರುವಿ ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಏನು ಅನ್ನಿಸ್ತೈತಿ ಅಂದ್ರೆ ರೋಸ್ಟಾಗಿ ಚೆಂದಾಗೆ ಬೇಯ್ತೈತಿ ಮತ್ತು ರುಚಿನೂ ಬರ್ತಾವೆ. ಹಸ್ಕ ಬೆಸ್ಕ ಅಂತ ಅನ್ಸಂಗಿಲ್ಲ. ಯಾಕಂದ್ರೆ ಗೋಧಿ ಹಿಟ್ಟಲ್ಲ, ಇದು ದಪ್ಪಾಗ ಒಂಚೂರು ದಪ್ಪವಾಗಿ ಉದ್ಕೊಂಡಿರ್ತೀವಿ ಮತ್ತು ಒಳಗೆ ಸರಿಯಾಗಿ ಬೆಂದಿರೋದಿಲ್ಲ. ಅದಕ್ಕೆ ಮೀಡಿಯಮ್ ಉರಿ ಒಳಗನ ಈ ಥರ ಚೆಂದಾಗೆ ತಿರುವಿ ಹಾಕಿ ಹಾಕಿ ಬೇಯಿಸ್ಕೋಬೇಕಾಗ್ತೈತಿ ನೋಡಿರಿ. ಇದೇ ರೀತಿನೇ ನೀವು ಎಲ್ಲನೂ ಈ ಥರ ಒಂದೇ ಸಲ ಹಂಚಿಗೆ ಒಂದು 6ರಿಂದ 7 ಹಾಕಿ ಬೇಯಿಸ್ಕೋಬೋದು ಆರಾಮಾಗಿ. ಈ ಥರ ನೀವು ಮನೆಯೊಳಗೆ ಮಾಡಿದಾಗ ಬಹಳ ರುಚಿ ಅಂತ ಅನ್ನಿಸ್ತವೆ. ಸೇಮ್ ನಿಮ್ಗೆ ಈಗೇನು ಹೊರಗಡೆ ತಂದಾಗ ಕುಕ್ಕೀಸ್ ಹೆಂಗಿರ್ತಾವೆ ಅದೇ ಟೇಸ್ಟ ಸಿಗ್ತೈತಿ. ಆದ್ರೆ ಸಕ್ಕರೆ ಬದಲಾಗಿ ಗೋಧಿ ಮತ್ತು ಮೈದಾ, ಗೋಧಿ ಮತ್ತು ಬೆಲ್ಲ ಹಾಕಿರ್ತೀವಿ ಅಷ್ಟೇ ನೋಡಿರಿ. ಆದರೆ ಇವು ಒಂಥರ ರುಚಿನ ಅನಿಸಿರ್ತಾವೆ. ಈಗ ಬೆಂದಿರೋದು ಒಂದೊಂದು ಸರಿಯಾಗಿ ಬೆಂದಿರೋದನ್ನು ತೆಗಿತೇನೆ. ತೆಗೆದು ಒಂದು ಪ್ಲೇಟ್ನಾಗ ಇಟ್ಕೊಳ್ತೀನಿ. ಪೂರ್ತಿಯಾಗಿ ಆರಿದ ಮೇಲೆ ನೀವು ಒಂದು ಡಬ್ಬದೊಳಗೆ ಹಾಕಿಟ್ಕೊಬೋದು. ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಏನೂ ಕೆಡೋದಿಲ್ಲ ಮತ್ತು ಟೇಸ್ಟ್ ಒಳಗೂ ಬದಲಾವಣೆ ಆಗೋಲ್ಲ ಮತ್ತು ಕ್ರಿಸ್ಪಿಯಾಗಿಯೂ ಇರ್ತೈತಿ. ಒಂದೊಂದು ಒಂದೊಂದು ಬೇಯಿಸ್ಕೊಂಡು ಯಾವ್ದು ಬೆಂದಿರ್ತೈತಿ ಅದನ್ನು ತೆಗಿತೀನಿ. ಮತ್ತಿಲ್ಲ ಅಂದ್ರೆ ತೀರ ಹೊತ್ತದಂಗಾಗಿ ಟೇಸ್ಟ್ ಅನ್ಸಂಗಿಲ್ಲ, ಒಂದು ಸ್ವಲ್ಪ ಬಾಯಾಗ ವಿಷ ವಿಷ ಅಂತ ಅನ್ನಿಸ್ತಾವೆ ಜಾಸ್ತಿ ಹೊತ್ತದಂಗಾದ್ರೂ. ಬೆಲ್ಲ ಹಾಕಿರ್ತೀವಲ್ಲ, ಕಲರು ಸಹಿತ ಹಂಗೆ ಕ್ಲೀನಾಗಿ ನಿಚ್ಚಳ ಕಲರ್ ಬಂದಿರಂಗಿಲ್ಲ. ಬೆಲ್ಲ ಮತ್ತು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಒಂಚೂರು ಕೆಂಪು ಕಲರ್ ಬಂದಿರ್ತಾವೆ ಅಷ್ಟೆ. ಅದರ ರುಚಿ ಮಾತ್ರ ಮಸ್ತ್ ಇರ್ತೈತಿ. ಟ್ರೈ ಮಾಡಿರಿ, ಮಕ್ಕಳಿಗೆ ಇಷ್ಟ ಆಗ್ಬೋದು ಮತ್ತು ದೊಡ್ಡವರು ಸಹಿತ ಈ ಒಂದು ಬಿಸ್ಕಿಟ್ನ ತಿನ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಹಂಗೆ ನನಗೆ ಕಾಮೆಂಟ್ನಾಗ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.